ಇದೆ. ಶ್ರೀ ಶ್ರೀ ವಿದ್ಯಾವಲ್ಲಭ ತೀರ್ಥ ಸ್ವಾಮೀಜಿಗಳು, ಕಾಣಿಯೂರು ಮಠ ಪ್ರೀತಿಯಿಂದ ಕೊಳ್ತಾ ಇದ್ದೇವೆ. ಈ ಕೌಶಲ ಸಾಂಪ್ರದಾಯಿಕ ಲೋಹಶಿಲ್ಪ ಕೇಂದ್ರವನ್ನ ಇವರನ್ನ ತುಳಸಿ ಮಾಲೆಯೊಂದಿಗೆ ಸ್ವಾಗತಿಸಿಕೊಂಡಿದ್ದೇವೆ. ಕರಾವಳಿ ಕರ್ನಾಟಕದ ಸಾಂಪ್ರದಾಯಿಕ ಲೋಹಶಿಲ್ಪ ಕೇಂದ್ರ ವಿದ್ಯಾರ್ಥಿಗಳ.
ವಾದಿರಾಜ ಗುರುನ್ ವಂದೇ ಹಯಗ್ರೀವ ದಯಾಶ್ರಯಂ. ನವೀಕೃತ ಶಿಲ್ಪಕಲಾ ಕೇಂದ್ರದ ಉದ್ಘಾಟನೆ. ಕೌಶಲ ಅಂತ ಹೇಳಿದ್ರೇನೆ ಅತ್ಯಂತ ಶಿಲ್ಪ ಲೋಹ ಶಿಲ್ಪಮಯ ಕೇಂದ್ರ, ಶಿಲ್ಪ ಶಿಲ್ಪಕಲಾ ಕೇಂದ್ರದ ನೆರವೇರಿದೆ. ಅಂದರೆ ಇವತ್ತದು ಸ್ವಲ್ಪ ವಿಸ್ತಾರಗೊಂಡಿದೆ. ಇವತ್ತು ಹೊಸ ಸ್ಥಳದಲ್ಲಿ ವಿಸ್ತಾರಗೊಂಡಿದೆ. ಇಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಕೆಲಸವನ್ನು ನಮ್ಮ ರಾಕೇಶ್ ಆಚಾರ್ಯ ಅವರು ಸೇರಿ ಮಾಡಿದ್ದಾರೆ. ಬಹಳ ಸಂತೋಷವಾಗ್ತಾ ಇದೆ. ಯಾಕಂತ ಹೇಳಿದರೆ ಕೊಡಗು ಒಡೆಯ ಉಡುಪಿಯ ಈ ಸನ್ನಿಧಾನದಲ್ಲಿ ಉಡುಪಿಯಲ್ಲಿ ಇಂತಹ ಮಳಿಗೆಗಳ ಅವಶ್ಯಕತೆ ಬಹಳ ಇದೆ. ತುಂಬ ಜನ ಉಡುಪಿಯಲ್ಲಿ ಒಳ್ಳೆಯ ಪ್ರತಿಮೆಗಳು ಸಿಗ್ತವೆ, ಲೋಹಮಯವಾದ ಪ್ರತಿಮೆಗಳು ಸಿಗ್ತವೆ ಅಥವಾ ಲೋಹಮಯವಾದ ಪದಾರ್ಥ ಸಿಗ್ತದೆ ಎಂಬುವ ವಿಚಾರ ಇಟ್ಕೊಂಡು, ಯಾಕಂದ್ರೆ ಕೃಷ್ಣನ ಸನ್ನಿಧಾನ ಕೊಡವು ಕೊಡವಿ ಒಡೆಯ ಕೃಷ್ಣನಿರುವ ಊರು ಆದದ್ದರಿಂದ ಪ್ರಾಚೀನ ಕಾಲೀನವಾಗಿರ್ತಕ್ಕಂಥ ಸಾಂಪ್ರದಾಯಿಕವಾದ ಪದಾರ್ಥ ಸಿಗ್ತದೆ ಅಂತ ಆ ಚಿಂತನೆಯಿಂದ ಬಂದಿರ್ತಾರೆ. ಅಂಥವರಿಗೆ ಒಂದು ಒಳ್ಳೆಯ ಅವಕಾಶ ಇಂತಹ ಒಂದು ಮಳಿಗೆಯನ್ನು ತೆಗೆದದ್ದು ಬಹಳ ಸಂತೋಷದ ಸಂಗತಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈಗಲೇ ನಾನು ನೋಡಿದ ತುಂಬಾ ಪದಾರ್ಥಗಳನ್ನು ಈಗಲೇ ಸೇರಿಸಿ ಇಟ್ಟುಬಿಟ್ಟಿದ್ದಾರೆ. ಅವರ ಈ ಒಂದು ಆ ಕಾರ್ಯವನ್ನು ಶ್ಲಾಘಿಸ್ತಾ ಅವರ ಈ ಒಂದು ಮಳಿಗೆ ತುಂಬಾ ಒಂದು ವಿಶಿಷ್ಟವಾದ ರೀತಿಯಲ್ಲಿ ಬೆಳೀತಾ ಬರಲಿ, ತುಂಬಾ ಜನರಿಗೆ ಉಪಯೋಗ ಉಪಯೋಗ ಆದಂತಹ ಪದಾರ್ಥ ಜನರು ಸ್ವೀಕಾರ ಮಾಡುವಂತಾಗಲಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ, ಆ ಈ ಸಂದರ್ಭದಲ್ಲಿ ಅನೇಕ ವ್ಯಕ್ತಿಗಳು ಬಂದಿದ್ದಾರೆ. ಲಕ್ಷ್ಮೀನಾರಾಯಣಾಚಾರ್ಯರು ಅವರೇ ಅವರೇ ಹೇಳಿದರು, ಈಗಾಗಲೇ ನೂರ ಒಂಬತ್ತು ನೂರ ಎಂಬತ್ತು ರಥವನ್ನು ಮಾಡಿದ್ದಾರೆ ಅಂತ ಹೇಳಿದ್ರು ಅವರು. ನೂರ ಎಂಬತ್ತರ ನೂರ ಎಂಬತ್ತು ರಥ ಮಾಡಿದ್ದಾರೆ ಅಂತ ಹೇಳಿದ್ರು. ಈ ಬೇರೆ ಬೇರೆ ಕಡೆಯಲ್ಲಿ ಇವತ್ತು ಪ್ರಸಿದ್ಧ ಧರ್ಮಸ್ಥಳ, ಸುಬ್ರಹ್ಮಣ್ಯ, ಬೇರೆ ಬೇರೆ ಕಡೆ ಬನವಾಸಿಯಲ್ಲಿ ದೊಡ್ಡ ರಥ ಮಾಡಿದ್ದಾರೆ ಅಂತ ಹೇಳಿದ್ರು. ಅಯೋಧ್ಯೆಯಲ್ಲಿ ಮಾಡ್ತಾ ಇದ್ದಾರೆ ಅಂತೆ. ರಾಮದೇವರ ಸೇವೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ ಅವರಿಗೆ. ಅಂತಹ ನಮ್ಮ ರಾಷ್ಟ್ರ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂತಹ ಲಕ್ಷ್ಮೀನಾರಾಯಣ ಆಚಾರ್ಯರು ಇವತ್ತು ಬಂದಿದ್ದಾರೆ. ಅದೇ ತರಹವಾಗಿ ಯಶ್ಪಾಲ್.
ಅಭಿಮಾನವನ್ನು ಪ್ರಕಟಿಸಿದಂತ ಮಯೂರ ಶರ್ಮ ನೆನಪಾಗ್ತಾನೆ ಸರ್. ಒಂದು ಗುರುಗಳೇ, ಯಶ್ಪಾಲ್ರಿಗೂ ಮತ್ತು ಮಯೂರ ಶರ್ಮಗೂ ಒಂದು ಸಣ್ಣ ಸಂಬಂಧ ಇದೆ.
ಇಪ್ಪತ್ತ ಮೂರು ವರ್ಷದಿಂದ ಈ ಒಂದು ಕೌಶಲ್ಯದ ಈ ಒಂದು ಮಲಯಕ್ಕೆ ಇನ್ನಷ್ಟು ಪ್ರೋತ್ಸಾಹ ನೀಡಿರುವಂಥ ಆತ್ಮೀಯರಾದ ಶ್ರೀಯುತ ರಾಜೇಶ್ ಆಚಾರ್ಯ ಅವರು. ಧಾರ್ಮಿಕ ಕಾರ್ಯಕ್ರಮಗಳು ಬಹುಶಃ ನಮ್ಮ ದೇಶದ ಯಾವುದೇ ಮೂಲೆಗೆ ಹೋದರೂ ಕಾಣಲಿಕ್ಕೆ ಸಿಗ್ತಿಲ್ಲ. ಅದರಿಂದಾಗಿ ನಾವೆಲ್ಲರೂ ಬಹಳ ಪುಣ್ಯವಂತರು, ಭಾಗ್ಯವಂತರು. ಯಾಕೆಂದರೆ ನಿರಂತರವಾಗಿ ನಮ್ಮ ಜಿಲ್ಲೆಯಲ್ಲಿ ಮುನ್ನೂರ ಅರವತ್ತೈದು ದಿನವೂ ಕೂಡ ಧಾರ್ಮಿಕ ಆಚಾರ ವಿಚಾರಣೆಗಳು ಬಹಳಷ್ಟು ವಿಜೃಂಭಣೆಯಿಂದ ಭಗವತ್ ಭಕ್ತರ ಸಹಕಾರದೊಂದಿಗೆ ಆಗ್ಲಿಕ್ಕೆ ಹೋಗಿ ನಾವೆಲ್ಲರೂ ಇವತ್ತು ಉಡುಪಿಯ ಜನರು ಯಾವುದೇ ಕ್ಷೇತ್ರದಲ್ಲಿ ಕೈ ಆಡಿಸಿದ್ರು, ಯಾವುದೇ ಊರಿಗೆ ಹೋದರೂ ಕೂಡ ನಾವು ಯಶಸ್ವಿಯನ್ನು ಕಾಣಲಿಕ್ಕೆ ಅದು ಸಾಧ್ಯವಾಗಿದೆ. ಬಹುಶಃ ರಾಜೇಶ್ ಆಚಾರ್ಯರು ಕೂಡ ಇಪ್ಪತ್ತ ಮೂರು ವರ್ಷದ ಹಿಂದೆ ಈ ಒಂದು ಕೌಶಲ್ಯ ಎಂಬ ಒಂದು ಮಳಿಗೆಯನ್ನು ಪ್ರಾರಂಭಿಸುವ ಮೂಲಕ ಲೋಹದ ಮೂಲಕ ವಿಗ್ರಹವನ್ನು ತಯಾರಿಸಿ, ಏಕೆಂದರೆ ಇವತ್ತು ಚಿನ್ನಾಭರಣಗಳನ್ನು ಯಾವ ರೀತಿ ನಾವು ದೇವರಿಗೆ ಅಲಂಕಾರ ಮಾಡ್ತೇವೆ, ಬಹುಶಃ ಅದೇ ರೀತಿ ಇವತ್ತು ದೈವಗಳಿಗೆ ಸಂಬಂಧಪಟ್ಟಂಥ ಅಣಿ ಇರ್ಬೋದು, ಮುಖವಾಡ ಇರ್ಬೋದು, ಕಡ್ಸಲೆಗಳನ್ನು ಇವತ್ತು ಈ ಲೋಹದ ಮೂಲಕ ನಾವು ತಯಾರು ಮಾಡಿ ಈ ನಮ್ಮ ನಡೆಯುವಂಥ ನೇಮೋತ್ಸವಕ್ಕೆ ಆ ಒಂದು ವ್ಯವಸ್ಥೆಗಳನ್ನು ನಾವು ಮಾಡ್ತೇವೆ. ಬಹುಶಃ ಪ್ರತಿ ವರ್ಷದ ಯಾವ ರೀತಿ ನಾವು ದೇವಸ್ಥಾನದಲ್ಲಿ ಜಾತ್ರೆ ಮಹೋತ್ಸವಗಳನ್ನು ಮಾಡ್ತೇವೆ, ಅದೇ ರೀತಿ ದೈವಾರಾಧನೆ ಸಂದರ್ಭದಲ್ಲಿ ಕೂಡ ಪ್ರತಿ ವರ್ಷ ನೇಮೋತ್ಸವದ ಮೂಲಕ ಅದರ ಜಾತ್ರೆಯನ್ನು ಮಾಡ್ತೇವೆ. ಆ ಸಂದರ್ಭದಲ್ಲಿ ನಮಗೆ ನೆನಪಾಗುವುದು ರಾಜೇಶ್ ಆಚಾರ್ಯವರ ಒಂದು ಸ್ಕಿಲ್, ಒಂದು ಟ್ಯಾಲೆಂಟ್. ಯಾಕೆಂದರೆ ದೇವರೊಂದು ವರ ಉಂಟಂತೆ. ಯಾಕೆಂದರೆ ಒಂದೊಂದು ಕೆಲಸವನ್ನು ಒಬ್ಬೊಬ್ಬರ ಹತ್ರ ಮಾಡಿಸ್ತಾರೆ. ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಗೊತ್ತುಂಟು, ಮೀನುಗಾರರು ಮೀನುಗಾರಿಕೆಯನ್ನು ಮಾಡಿದರೆ ಈಡಿಗರು ಅವರ ಒಂದು ಕಲ ಕುಲ ಕಸುಬುಗಳನ್ನು ಮಾಡುವ ಮೂಲಕ ಅವರ ಜೀವನವನ್ನು ಸಾಗಿಸ್ತಾರೆ. ಅದೇ ರೀತಿ ವಿಶ್ವಕರ್ಮರು ಮರದ ಕೆತ್ತನೆ ಜೊತೆಗೆ ಈ ರೀತಿಯ ಕೌಶಲ್ಯದ ಈ ವಸ್ತುಗಳನ್ನು ತಯಾರು ಮಾಡುವ ಮೂಲಕ ತಮ್ಮ ಕುಲ ಕಸುಬುಗಳನ್ನು ಮಾಡ್ತಿದ್ದಾರೆ. ಅದರಿಂದಾಗಿ ಕರಾವಳಿ ಭಾಗದಲ್ಲಿ ಮಾತ್ರ ಈ ಕುಲ ಕಸುಬುಗಳಿಗೆ ಹೆಚ್ಚಿನ ಒಂದು ಮಾನ್ಯತೆ, ಒಂದು ಗೌರವ ಸಿಗುವಂಥದ್ದು. ಆ ದೃಷ್ಟಿಯಲ್ಲಿ ಇವತ್ತು ದೇವರ ವರ ಅಂತೆ ರಾಜೇಶ್ ಆಚಾರ್ಯ ಅವರಿಗೂ ಕೂಡ ಈ ಒಂದು ಕೌಶಲ್ಯದ ಈ ಒಂದು ವಸ್ತು ಮೂಲಕ, ಅವರ ಲೋಹದ ಮೂಲಕ ವಸ್ತುವನ್ನು ತಯಾರು ಮಾಡುವಂಥ ಅವಕಾಶವನ್ನು ಅವರಿಗೆ ಕೊಟ್ಟಿದ್ದಾರೆ. ಅದನ್ನು ಕೂಡ ಒಂದು ಸರಿಯಾಗಿ ಅವರು ಉಪಯೋಗ ಮಾಡ್ತಿರೋದು ನಮ್ಮೆಲ್ಲರಿಗೆ ಭಾಳ ಹೆಮ್ಮೆಯ ವಿಚಾರ. ಯಾಕೆಂದರೆ ಇವತ್ತು ಉಡುಪಿ ಜಿಲ್ಲೆಯಲ್ಲಿ ತಾವು ನೋಡ್ತಿರ್ಬೋದು, ಪ್ರತಿ ತಿಂಗಳಿಗೆ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ಚಿನ್ನದ ಮಾಳಿಗೆಗಳು ಇವತ್ತು ಉಡುಪಿಯಲ್ಲಿ ಪ್ರಾರಂಭ ಆಗ್ತಿದೆ. ಅದರ ಅರ್ಥ ಏನಂತೇಳಿದರೆ, ಉಡುಪಿಯ ಜನರು ಇವತ್ತು ಹೃದಯ ಶ್ರೀಮಂತಿಕೆ ಉಳ್ಳವರು, ಯಾವುದೇ ರೀತಿಯ ವಸ್ತುಗಳನ್ನು ಬಂದಾಗ ಅದನ್ನು ಖರೀದಿ ಮಾಡಲಿಕ್ಕೆ ಮುಂದಾಗ್ತಾರಂತೆ. ಅದೇ ರೀತಿ ರಾಜೇಶ್ ಆಚಾರ್ಯ ಅವರ ಈ ಒಂದು ಕೌಶಲದ ಈ ಒಂದು ಮಳಿಗೆಯ ಮೂಲಕ ಅವರು ತಯಾರು ಮಾಡಿದ ವಸ್ತುಗಳು ನಮ್ಮ ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯ ಮಾತ್ರ ಅಲ್ಲ, ದೇಶದ ವ್ಯಾಪ್ತಿಯಲ್ಲಿ ಅದು ಪಸರಿಸುವ ಮೂಲಕ ನಮ್ಮ ಜಿಲ್ಲೆಯ ಗೌರವವನ್ನು ಎತ್ತಿಹಿಡಿಯುವಂಥ ಕೆಲಸ ಈ ಒಂದು ರಾಜೇಶ್ ಆಚಾರ್ಯ ಅವರ ಮೂಲಕ ಆಗಲೇ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸುತ್ತಾ, ಈಗಾಗಲೇ ಅವರ ಗುರುಗಳಿಗೆ ಅವರು ಹೇಳಿದ ಹಾಗೆ ನಮ್ಮ ಲಕ್ಷ್ಮೀನಾರಾಯಣ ಆಚಾರ್ಯರವರು ಬಹುಶಃ ಇವತ್ತು ಅಯೋಧ್ಯದಂಥ ರಾಮ ಮಂದಿರದ ಸ್ಥಾಪನೆ ಸಂದರ್ಭದಲ್ಲಿ ರಥವನ್ನು ನಿರ್ಮಾಣ ಮಾಡಿ ನಮ್ಮ ಗೌರವವನ್ನು ಎತ್ತಿಹಿಡಿಯುವಂಥ ಕೆಲಸ ಮಾಡಿ, ಬಹುಶಃ ನಾಡ್ದು ನಾಲ್ಕು ತಾರೀಕಿಗೆ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಕೂಡ ಒಂದು ರಥವನ್ನು ಸಮರ್ಪಣೆ ಮಾಡುವ ಮೂಲಕ ಬಹುಶಃ ಇಡೀ ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಗೆ, ದೇಶದ ಮೂಲೆ ಮೂಲೆಗಳಿಗೆ ಅವರು ಯಾವ ರೀತಿ ಪ್ರಸಿದ್ಧವನ್ನು ಈ ರಥ ನಿರ್ಮಾಣವನ್ನು ಮಾಡಿಕೊಟ್ಟಿದ್ದಾರೆ, ಬಹುಶಃ ಅದೇ ರೀತಿ ಈ ಧಾರ್ಮಿಕ ಕಾರ್ಯಕ್ರಮಕ್ಕೆ ಈ ನಮ್ಮ ದೈವಾರಾಧನೆಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ತಯಾರು ಮಾಡುವ ಮೂಲಕ ರಾಜೇಶ್ ಆಚಾರ್ಯ ಅವರ ಕೀರ್ತಿ ಕೂಡ ಇನ್ನಷ್ಟು ಉತ್ತುಂಗಕ್ಕೆ ಇರಲಿ, ಅವರಾಗೆ ಇನ್ನಷ್ಟು ರಾಜ್ಯ ರಾಷ್ಟ್ರಮಟ್ಟದ ಪ್ರಶಸ್ತಿ ಕೂಡ ಅವರಿಗೆ ಲಭಿಸುವಂತಾಗಲಿ ಅಂತ ಪೊಡೆಯಗೊಡೆ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣನಾಥ ಪ್ರಾರ್ಥಿಸ್ತಾ, ಈ ಒಂದು ಮಳಿಗೆ ಮೂಲಕ ಇನ್ನಷ್ಟು ಯಶಸ್ಸು ಅವರ ಪಾಲಿಗೆ ದೊರೆಯಲಿ ಅಂತ ಶ್ರೀ ದೇವರ.
ಉಡುಪಿ ನಗರಸಭೆಯ ಪ್ರಥಮ ಪ್ರಜೆಯಾಗಿರುವಂತಹ ಪ್ರಭಾಕರ್ ಪೂಜಾರಿಯವರು ಲೋಹಶಿಲ್ಪ ಜೊತೆ ಲೋಹವನ್ನ.